ಸರ್ ನಮಸ್ಕಾರ, ಪ್ರವೀಣ್ ನಾಯಕ್ ಅವರಿಗೆ.
ಸರ್ ಹೇಳಿ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ. ನಿಮ್ಮ ಹೊಸ ಸಂಘಟನೆಗೆ, ಸಮಿತಿಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ನಿಂದ ಹಾರ್ದಿಕ ಶುಭಾಶಯಗಳು. ತಾವು ಒಂದು ಹೊಸ ಸಂಘಟನೆ ಮಾಡಿ ವಿಕಲಚೇತನ ಪುನರ್ವಸತಿ ಕಾರ್ಯಕರ್ತರಿಗೆ ಒಂದು ಹೊಸ ಭವಿಷ್ಯ ಕಟ್ಟಕ್ಕೆ ಮುಂದೆ ಬರ್ತಾ ಇದ್ರಿ. ಅವು ತಮಗೆಲ್ಲ ಶುಭವಾಗಲಿ. ಇವತ್ತಿನ ದಿನ ತಾವು ಪುತ್ತೂರಲ್ಲಿ ಪತ್ರಿಕಾಗೋಷ್ಠಿ ಮಾಡಿರೋದು ಕೇಳ್ಪಟ್ಟೆವು. ಅದಕ್ಕೆ ತಾವು ತಮ್ಮ ಸಮಿತಿ ಕಡೆಯಿಂದ ಮುಂದಿನ ಹೆಜ್ಜೆಗಳು ಏನು ಮತ್ತು ಈ ಒಂದು ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ತಾವೇನು ವಿಚಾರ ಇಟ್ಕೊಂಡಿರಿ, ಏನು ಕನಸು ಇಟ್ಕೊಂಡಿರಿ ಅನ್ನೋದ್ರ ಬಗ್ಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೋಬೇಕಂತ ಕೇಳ್ಕೊತಾ ಇದ್ದೀವಿ.
ಹಾ
ತಾವು ತಮ್ಮ ಅನಿಸಿಕೆಯನ್ನು ಹೇಳ್ಬೋದು.
ಖಂಡಿತ ಸರ್, ತಮ್ಮ ಒಂದು ಆಶೀರ್ವಾದಕ್ಕೆ ನಾವು ಸದಾ ಬದ್ಧರಾಗಿದ್ದೇವೆ. ತಮ್ಮ ಆಶೀರ್ವಾದ, ತಮ್ಮ ಆರೈಕೆ ಎಲ್ಲ ನಮಗೆ ನಮ್ಮ ರಾಜ್ಯ ಸಮಿತಿಗೆ ಸದಾ ಇರಲೆಂದು ಬಯಸ್ತೇನೆ.
ಒಳ್ಳೇದು ಒಳ್ಳೇದು
ಅದೇ ರೀತಿ ಇವತ್ತು ನಾವೊಂದು ಪತ್ರಿಕಾಗೋಷ್ಠಿ ಮಾಡಿದ್ದೆವು ಸರ್ ಪುತ್ತೂರಲ್ಲಿ.
ಒಳ್ಳೇದು.
ಅಂದ್ರೆ 2007-8ರಲ್ಲಿ ನಮ್ಮ ಕುಮಾರಸ್ವಾಮಿ ಅವರ ಸರ್ಕಾರ ಇರುವಾಗ ನಮ್ಮ ಈ ಗ್ರಾಮೀಣ ಪುನರ್ವಸತಿ ಯೋಜನೆಯನ್ನು ಆರಂಭಿಸಿತು.
ಹ್ಞೂ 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 ಒಳ್ಳೇದು.
ಅದರ ನಂತರ ಈಗ ತಾಲೂಕು, ಗ್ರಾಮ ಮತ್ತು ನಗರಗಳಲ್ಲಿ ಎಲ್ಲ ಕಡೆ ಕರ್ನಾಟಕದ 6,000 ಚಿಲ್ಲರೆಯಷ್ಟು ಗ್ರಾಮ ಪಂಚಾಯತ್, ನಗರ, ತಾಲೂಕುಗಳಲ್ಲಿ ನಮ್ಮ MRW, URW, VRW ಸೋದರ ಸೋದರಿಯರು ವಿಕಲಚೇತನರ ಸೇವೆ ಮಾಡ್ತಾ ಇದ್ದಾರೆ.
ಹ್ಞೂ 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 ಒಳ್ಳೇದು.
ವಿಕಲಚೇತನರ ಎಲ್ಲ ಸವಲತ್ತುಗಳನ್ನು, ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಮನೆ ಬಾಗಿಲಿಗೆ ವಿಕಲಚೇತನರಿಗೆ ತಲುಪಿಸಲಿಕ್ಕೆ ಎಂಬ ಉತ್ತಮ ಉದ್ದೇಶದಿಂದ ಕುಮಾರಸ್ವಾಮಿಯವರು ಅಂದು ಈ ಒಂದು ಯೋಜನೆಯನ್ನು ಆರಂಭಿಸಿದರು.
ಒಳ್ಳೇದು.
ಆದರೆ ಇವತ್ತಿನ ದಿನದಲ್ಲಿ ಈ ಯೋಜನೆ ತುಂಬಾ ಫಲಪ್ರದವಾಗಿದೆ ಸರ್.
ಒಳ್ಳೇದು.
ಈ ಪದರದ ಅಂದ್ರೆ ಮುಖ್ಯವಾಗಿ ಈಗ ಬಸ್ ಪಾಸ್, ರೈಲ್ವೆ ಪಾಸ್, ತ್ರಿಚಕ್ರ ಯಂತ್ರ ಚಾಲಿತ ತ್ರಿಚಕ್ರ ವಾಹನ, ಆಧಾರ್ ಅಂಗಡಿ ಮತ್ತು ಎಲ್ಲ ತರದ ಇಲಾಖೆಯ ಸವಲತ್ತುಗಳನ್ನು ನಮ್ಮ ವಿಕಲಚೇತನರ ಕಾರ್ಯಕರ್ತರು ಅವರ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದಾರೆ ಎಂದು ಹೇಳಲು ನಾನು ಹೆಮ್ಮೆ ಪಡುತ್ತೇನೆ.
ಹ್ಞೂ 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 ಒಳ್ಳೇದು.
ಅದೇ ರೀತಿ ಕರ್ನಾಟಕದಾದ್ಯಂತ ಎಲ್ಲ ಕಡೆ UDID ಎಂಬ ವಿಶೇಷ ಗುರುತಿನ ಚೀಟಿ ಎಂಬ ಇದು ಬಂದಿದೆ.
ಹ್ಞೂ
ಕೇಂದ್ರ ಸರ್ಕಾರದ ಒಂದು ಆದೇಶದಂತೆ ಯಾರಿಗೆ ಯಾವುದೇ ಸವಲತ್ತುಗಳನ್ನು ಪಡೆದುಕೊಳ್ಳಬೇಕಾದ್ರೂ UDID ಎಂಬ ಕಾರ್ಡ್, ವಿಶೇಷ ಗುರುತಿನ ಚೀಟಿ ಈಗ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗಾಗಲೇ ಸಾಧಾರಣ 50-60% ಆಗಿದೆ ಕರ್ನಾಟಕದಲ್ಲಿ.
ಹ್ಞೂ
ಇನ್ನು ಒಂದು 20-30% ನಷ್ಟು ಕೆಲವರಿಗೆ ಏನೋ ತಾಂತ್ರಿಕ ದೋಷಗಳಿಂದ ಬಾಕಿ ಇದೆ.
ಹ್ಞೂ
ಅಂದ್ರೆ ನಮ್ಮ ಕಾರ್ಯಕರ್ತರ ಸಮಸ್ಯೆ ಅಲ್ಲ ಸರ್, ಆನ್ಲೈನ್ ನ ಕೆಲವು ಸಮಸ್ಯೆಗಳಿಂದಾಗಿ ಇದು ಬಾಕಿಯಾಗಿ ಬಿಟ್ಟಿದೆ.
ಒಳ್ಳೇದು. ಹೌದು.
ಮುಂದಿನ ದಿನಗಳಲ್ಲಿ ಅದು ಕೂಡ ಕಂಪ್ಲೀಟ್ ಆಗ್ತದೆ ಎಂದು ನಾನು ಭಾವಿಸ್ತಾ ಇದ್ದೇನೆ.
ಒಳ್ಳೇದು. ಹ್ಞೂ
ಅದೇ ರೀತಿ ಸರ್, ನಮ್ಗೆ ಈಗ ಈ ಹಾಜರಾತಿ ಬಂದಿದೆ, ಇದು ತುಂಬಾ ಒಳ್ಳೆಯ ವಿಷಯ, ಇದನ್ನು ನಾವು ಸ್ವಾಗತಿಸ್ತೇವೆ. ಯಾಕೆಂದ್ರೆ ನಾವು ಕೂಡ ಇವತ್ತು ಕರ್ನಾಟಕದಲ್ಲಿ ಒಬ್ರು ನೌಕರರೆಂದು, ಸರ್ಕಾರಿ ನೌಕರರೆಂದು ಪರಿಗಣಿಸಿದೆ ಸರ್ಕಾರ.
ಹ್ಞೂ
ಆದರೆ ನಾವು ಕೇಳುವುದೊಂದು ಸರ್, ಅದರಲ್ಲಿ ಕೂಡ ಸ್ಪಷ್ಟವಾದ ಆದೇಶವನ್ನು ಮೊನ್ನೆ ನಮ್ಮ ರಾಜ್ಯ ಸಂಯೋಜಕರು ಕೊಟ್ಟಿದ್ದಾರೆ.
ಹ್ಞೂ
ಬೆಳಿಗ್ಗೆ 10:30ಗೆ ಎಂಟ್ರಿ ಆದ್ರೆ ಸಂಜೆವರೆಗೆ ಕೂತ್ಕೊಳ್ಬೇಕು 5:30ವರೆಗೆ.
ಹ್ಞೂ ಹ್ಞೂ
ಆದ್ರೆ ಅವರಿಗೆ ಎಲ್ಲಿಯಾದ್ರೂ ಫೀಲ್ಡ್ಗೆ ಅತಿ ಅವಶ್ಯ ಸಂದರ್ಭಗಳಲ್ಲಿ ಎಕ್ಸಿಟ್ ಕೊಟ್ಟು ಹೊರಗೆ ಹೋಗ್ಬೋದು, ಬುಕ್ಕಲ್ಲಿ ರಿಪೋರ್ಟ್ ಮಾಡಬೇಕು ಅಂತೇಳಿ ಸ್ಪಷ್ಟವಾಗಿ ಆದೇಶ ನೀಡಿದ್ದಾರೆ.
ಹ್ಞೂ ಹ್ಞೂ
ಇದರ ಬಗ್ಗೆ ಯಾವ ಕಾರ್ಯಕರ್ತರು ಹೆದರಬೇಕಾಗಿಲ್ಲ.
ಸರಿ. ಹ್ಞೂ
ಅಂತ ಸಂದರ್ಭ ಅರ್ಜೆಂಟ್ ಇದ್ರೆ ಹೊರಗೆ ಹೋಗ್ಬೋದು ಎಂಬ ಕೂಡ ಆದೇಶವನ್ನು ನೀಡಿರುವುದು ನಮಗೆ ಸ್ವಾಗತಾರ್ಹ ವಿಷಯ.
ಓಕೆ ಓಕೆ. ಹ್ಞೂ
ಆದ್ರೆ ಇಲ್ಲಿ ಸರ್ ನಮ್ಗೆ ಈಗಾಗಲೇ ಸುಪ್ರೀಂ ಕೋರ್ಟ್ನ 2016ರ ಕನಿಷ್ಠ ಕಾಯ್ದೆಯಂತೆ ನಮ್ಗೆ ತೊಂದರೆ ಆದ ಏನಂದ್ರೆ ಈಗ ಗೌರವಧನದ್ದು.
ಹ್ಞೂ ಹ್ಞೂ
ನಮ್ಮ ಈ ಕಡಿಮೆ ಗೌರವಧನ MRWಗಳಿಗೆ 15,000 ಉಂಟು, ನಮ್ಗೆ 9,000 ಉಂಟು.
ಹ್ಞೂ ಹ್ಞೂ
ಈ ಕಡಿಮೆ ಗೌರವಧನದಿಂದ ಇವತ್ತಿನ ಬೆಲೆ ಏರಿಕೆಯ ದಿನಗಳಲ್ಲಿ ನಮ್ಮ ಕುಟುಂಬವನ್ನು ಸಾಗಿಸುವುದೇ ತುಂಬಾ ಕಷ್ಟವಾಗಿದೆ.
ಹ್ಞೂ ಹ್ಞೂ ಹೌದು ಹೌದು
ಕೆಲವರಿಗೆ ಬೈಕಿಗಳುಂಟು, ಕೆಲವರಿಗೆ ಅಲ್ಲಿ ಗಾಡಿಗಳಲ್ಲಿ ಗುಡ್ಡೆಗಾಡು ಹೊಳೆ ಗದ್ದೆಗಳಲ್ಲಿ ನಡೆದು ರಿಕ್ಷಾಕ್ಕೆ ಕೊಡುವ ಸಂಬಳ ಮತ್ತು ಸಂಜೆವರೆಗೆ ಕೂತು ಊಟ ಮಾಡೋ ಇದು ನೋಡಿದ್ರೆ ಇವರಿಗೆ 9,000 ಇಲ್ಲ 12,000 ಇದ್ರು ಸಾಲದು ಅಂತ ಪರಿಸ್ಥಿತಿ ಬಂದಿದೆ ಸರ್.
ಹೌದು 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 ಹೌದು.
ಮತ್ತೆ ಎರಡನೇ ಕಡೆಯಲ್ಲಿ ಏನಾಗಿದೆ ಅಂದ್ರೆ ಸರ್, 60 ವರ್ಷ ಕಳೆದ ನಂತರ ಎಲ್ಲ ಇಲಾಖೆಗಳಲ್ಲಿ ಅವರಿಗೆ ಇಡಿಗಟ್ಟು ಸಿಗ್ತಾ ಇದೆ 5 ಲಕ್ಷ 10 ಲಕ್ಷ ರೂಪಾಯಿ ಸರ್.
ಹ್ಞೂ ಹ್ಞೂ ಹೌದು
ಆದ್ರೆ ನಮ್ಮ ಒಂದು ನೋವಿನ ಸಂಗತಿ ಅಂದ್ರೆ ರಿಟೈರ್ಡ್ ಆಗುವ ನಮ್ಮ ಕಾರ್ಯಕರ್ತರಿಗೆ ಏನೂ ಸಿಗ್ತಾ ಇಲ್ಲ.
ಹೌದು
ಅವರು ರಿಟೈರ್ಡ್ ಆದ ನಂತರ ಭಿಕ್ಷೆ ಬೇಡಬೇಕಾದ ಸಂದರ್ಭ ಬಂದಿದೆ.
ಹೌದು
ಆದ ಕಾರಣ ನಾವು ಸರ್ಕಾರವನ್ನು ಮುಂದಿನ ದಿನಗಳಲ್ಲಿ CM ಅವರನ್ನು ಭೇಟಿಯಾಗಿ ಹೇಳಿಕೊಳ್ತಾ ಇದ್ದೇವೆ.
ಹೌದು
60 ವರ್ಷ ಕಳೆದ ನಂತರ ಒಂದು ನಮ್ಗೆ ಒಂದು 10 ಲಕ್ಷ 5 ಲಕ್ಷ ಇಡಿಗಟ್ಟು ಕೊಡಬೇಕು.
ಹೌದು.
ಅದಿಲ್ಲ ಅಂದ್ರೆ ನಮ್ಗೆ ಎಲ್ಲಿಯವರೆಗೆ ಸೇವೆ ಮಾಡ್ಲಿಕ್ಕೆ ಆಗ್ತದೋ ಅಲ್ಲಿಯವರೆಗೆ ಸರ್ಕಾರ ವೈದ್ಯರು ಹೇಳುವ ಅಷ್ಟು ಟೈಮಲ್ಲಿ ಸರ್ಕಾರ ನಮ್ಗೆ ಸೇವೆ ಮಾಡ್ಲಿಕ್ಕೆ ಎಲ್ಲ MRW VRW ಅವರಿಗೆ ಪಂಚಾಯತ್, ತಾಲೂಕು ಪಂಚಾಯತ್, ನಗರಗಳಲ್ಲಿ ಸೇವೆ ಸಲ್ಲಿಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನನ್ನ ಒಂದು ಕಳಕಳಿಯ ವಿನಂತಿ ಸರ್ ತಮ್ಮಲ್ಲಿ.
ಹ್ಞೂ ಹಾಂ ಹಾಂ. ಹ್ಞೂ. ಅದೇ ಅಧ್ಯಕ್ಷರೇ, ಈ ವಿಷಯವಾಗಿ ಮೊನ್ನೆ ನಾವು ಒಂದು ಇತ್ತಿತ್ತಲಾಗಿ ಒಂದು ಗಮನಿಸಿದೇನೆಂದರೆ, ಒಬ್ಬ VRW retired ಆಗಿ ಅಂದ್ರೆ ನಿವೃತ್ತಿ ಹೊಂದಿದ ಮ್ಯಾಗೆ ಅದೇ ತಾಲೂಕು ಪಂಚಾಯತಿ ಆವರಣದಲ್ಲೇ ಭಿಕ್ಷೆ ಬೇಡ್ತಾ ಇರೋದನ್ನು ನಾವು ಈಗ ಒಂದು ಸಂದರ್ಭದಲ್ಲಿ ನೋಡಿದೆವು.
ಈ ಹಾ ಹಾ
ಹೌದಾ?
ತುಂಬಾ ತುಂಬಾ ನೋವಿನ ಸಂಗತಿ ಸರ್.
ಹಾಂ ಹಾಂ.
ನೀವು ಇದು ಘಟನೆ ಹೇಳ್ತಾ ಇರುವಾಗ ಇಂಥ ಕೆಲವು ಘಟನೆ ಎಲ್ಲ ನಾನು ಕೂಡ ಕೇಳಿದ್ದೇನೆ, ನನ್ನ ಗಮನಕ್ಕೆ ಬಂದಿದೆ.
ಒಳ್ಳೇದು.
ರಿಟೈರ್ಡ್ ಆದ ನಂತರ ನಮ್ಮ ಪರಿಸ್ಥಿತಿ ಮುಂದೇನು ಎಂಬ ಬಗ್ಗೆ ತುಂಬಾ ಜನ ನನ್ನಲ್ಲಿ ನೋವನ್ನು ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅದೇ ರೀತಿ ಸರ್ ಮೊನ್ನೆವರೆಗೆ ಆಗಿದೆ ಅಂದ್ರೆ ಕೆಲವು ಹೆರಿಗೆ ಟೈಮಲ್ಲಿ ನಮ್ಗೆ ಕಷ್ಟ ಆಗ್ತದೆ ಎಂಬ ಒಂದು ಇದನ್ನು ಹೇಳಿದ್ರು ಆ ಟೈಮಲ್ಲಿ.
ಒಳ್ಳೇದು. ಓ.
ಆದ್ರೆ ಮೊನ್ನೆ ಆದೇಶದಿಂದ ಈಗ ಹೆರಿಗೆ ಟೈಮಲ್ಲಿ 6 ತಿಂಗಳ ರಜೆ ಅವರಿಗೆ ನಮ್ಮ ಅಕ್ಕಂದಿರಿಗೆ ಸಿಗಿದೆ. ಅದೊಂದು ತುಂಬಾ ಒಳ್ಳೆಯ ಒಂದು ಇದನ್ನು ಸರ್ಕಾರ ಮಾಡಿದೆ ಸರ್.
ಹ್ಞೂ ಸರಿ. ಈಗ ಇನ್ನೊಂದು.
ಅದೇ ರೀತಿ ಮತ್ತೆ ಸರ್ 5% ನಲ್ಲಿ ಈಗಾಗಲೇ ನಗರ ಗ್ರಾಮ ಎಲ್ಲ ಕಡೆಯಲ್ಲಿ ನಲ್ಲಿ ನೀರು, ಮನೆಗಳು, ಅವರ ಟ್ಯಾಂಕ್ ಎಂತ ಬೇಕಾದ್ರೂ ಎಲ್ಲ ನಮ್ಮ ಕಾರ್ಯಕರ್ತರು ಮಾಡಿಸಿಕೊಡ್ತಾ ಇದ್ದಾರೆ.
ಸರಿ.
ಎರಡನೇದಾಗಿ ಯಾರು ಕೂಡ ಸರ್ ನಾನೊಂದು ಹೇಳ ಬಯಸ್ತೇನೆ ತಮ್ಮ ಇದರ ಮುಖಾಂತರ, ವಿಕಲಚೇತನರಾದವರು ಯಾರು ಕೂಡ ಸವಲತ್ತುಗಳಿಗೆ NGOಗಳಿಗೆ ದುಡ್ಡು ಕೊಡ್ಲಿಕ್ಕೆ ಹೋಗಬೇಡಿ.
ಹ್ಞೂ
ದಯವಿಟ್ಟು ನಮ್ಮ VRW, MRW, VRW ಕಾರ್ಯಕರ್ತರನ್ನು ಭೇಟಿಯಾಗಿ ಎಲ್ಲ ವೀಲ್ ಚೇರ್ ಚಲಿತ ಶ್ರವಣ ಸೇರಿದಂತೆ ಎಲ್ಲ ಸವಲತ್ತುಗಳು ನಮ್ಮ ಇಲಾಖೆಯಿಂದ ಫ್ರೀಯಾಗಿ ಸಿಗ್ತಾ ಇವೆ.
ಹ್ಞೂ ಹ್ಞೂ ಹ್ಞೂ
ಅಲಿಂಕೋದವರು ಬರ್ತಾರೆ, ವರ್ಷಕ್ಕೊಮ್ಮೆ ಅರ್ಜಿ ತಗೊಳ್ತಾರೆ, ಎಲ್ಲ ಫ್ರೀಯಾಗಿ ಸಿಗ್ತದೆ. ಯಾರು ಕೂಡ NGOಗಳಿಗೆ ದುಡ್ಡು ಮಾಡಿ ಕೊಡ್ಲಿಕ್ಕೆ ದಯಮಾಡಿ ಹೋಗಬೇಡಿ ಎಂದು ತಮ್ಮ ಮೂಲಕ ಒಂದು ವಿನಂತಿ ಸರ್ ನಂದು.
ಹ್ಞೂ ಆಯಿತು, ಸರಿ. ಈಗ ಇನ್ನೊಂದು, ನೀವು ಈಗ VRW MRW ಒಟ್ಟಿಗೆ ಎಲ್ಲರ ಜೊತೆಗೆ ಕೂಡಿ ಹೋಗ್ತೀರಿ ಅನ್ನೋ ವಿಚಾರ ಕೇಳ್ಪಟ್ಟೆವು. ಬಟ್ ಇನ್ನೊಂದು, ನೀವು ಹೊಸ ಸಂಘಟನೆ ಕಟ್ಟಿದ್ದು ಉದ್ದೇಶ ಏನಂದರೆ VRW URW ಒಂದು ಅವರ ರಕ್ಷಣೆಗಾಗಿ ನೀವೊಂದು ಹೊಸ ಸಮಿತಿ ರಚನೆ ಮಾಡಿದ್ದು ನಾವು ಸ್ವಾಗತ ಮಾಡ್ತೀವಿ.
ಹೌದು ಸರ್, ಹೌದು.
ಜೊತೆಗೆ ಈ ಉಳಿದ MRW ಎಲ್ಲರ ಜೊತೆಗೂ ಕೈ ಜೋಡಿಸಿ ತಾವು ನಡೀತೀರಿ ಅಂತಕ್ಕಂಥ ವಿಚಾರ ಕೇಳಿದೆವು, ಅದು ಸಂತೋಷನೇ.
ಹೌದು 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 ಸರ್, ಸ್ಪಷ್ಟವಾಗಿ ನಾವು ಓದ್ತೇವೆ.
ಬಟ್ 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 ಇನ್ನೊಂದು ಏನದ,
ನಾವು ಯಾಕೆ ಸರ್, ನಾವು ಯಾಕೆ ಮಾಡಿದ್ದೇವೆ ಅಂದ್ರೆ MRW ಸಂಘಟನೆ, ನಾವು MRW ಅನ್ನು ಸೇರಿಸಿ ಸಂಘಟನೆ ಮಾಡಬೇಕು ಅಂತೇಳಿ ರಿಜಿಸ್ಟ್ರಾರ್ ಅಲ್ಲಿಗೆ ಹೋದೆವು ಸರ್. ಆ ಟೈಮಲ್ಲಿ ರಿಜಿಸ್ಟ್ರಾರ್ ಅವರು ಸ್ಪಷ್ಟವಾಗಿ ಹೇಳಿದ್ರು, ನಮ್ಮ ಕಾನೂನು ಸಲಹೆಗಾರರು ವಕೀಲರೊಬ್ಬರು ಇದ್ದಾರೆ ಬೆಂಗಳೂರಲ್ಲಿ, ಅವರು ಕೇಳುವಾಗ ಹೇಳಿದ್ರು ಎರಡು ಸಂಘಟನೆಗಳು ಈಗಾಗಲೇ ರಿಜಿಸ್ಟರ್ ಆಗಿದೆ MRW ಹೆಸರಲ್ಲಿ, ಅದು ಆಗಲ್ಲ, ನೀವು ಸೇವೆ ಮಾಡ್ತೀರಾದ್ರೆ VRW URD ಸಂಘಟನೆ ಮಾಡಿ ಎಲ್ಲ ಸೇವೆ ಮಾಡಿ MRW ಒಟ್ಟಿಗೆ, ನಮ್ಗೇನಿಲ್ಲ ರಿಜಿಸ್ಟರ್ ಆಗ್ಲಿಕ್ಕೆ ಅದೊಂದು ಮಾಡಿಬಿಡಿ ಅಂತ ಅವರೊಂದು ಸಲಹೆ ಕೊಟ್ಟರು ಸರ್.
ಹ್ಞೂ ಹ್ಞೂ ಸರಿ ಸರಿ. ಆಮೇಲೆ ಈಗ ಹೊಸದೊಂದು ರಚನೆ ಮಾಡಿದ್ದು ಅದು ಖುಷಿ, ಒಳ್ಳೆ ವಿಚಾರ.
ಹಾಗೆ ನಮಗೆ ಎಲ್ಲ
ಈಗ ಈ ಇವತ್ತಿನ ಪುತ್ತೂರು ಪತ್ರಿಕಾಗೋಷ್ಠಿಯಲ್ಲಿ ತಾವು ಹೇಳಿದಾಗೆ ಅಂದರೆ ಈ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ 18,000 25,000 ಪಗಾರ ಗೌರವಧನ ಕೊಡ್ತಾ ಇದೆ.
ಹೌದು ಸರ್. ಹಾಂ ಹಾಂ
ಅಂದರೆ ಕೆಲವೊಂದು ಇಲಾಖೆ ಅವರು ಕೂತಲ್ಲೇ ಕೂತು ಕೆಲಸ ಮಾಡೋರಿಗೆ 25, 20, 18,000 ಕೊಡ್ತಾ ಇದ್ದಾರೆ.
ಹಾಂ ಹಾಂ
ನಾವು ಪ್ರತಿಯೊಬ್ಬ ಅಂಗವಿಕಲರ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ನಾವು ಕಷ್ಟಪಡ್ತಾ ಇರೋರಿಗೆ ನಾವು ಸರ್ಕಾರ ಗಮನಿಸ್ತಾ ಇಲ್ಲ ಅನ್ನೋ ವಿಚಾರ ತಾವು ಹೇಳಿರಿ. ಆ ವಿಚಾರವಾಗಿ ತಾವೇನು ಹೇಳ್ತೀರಿ?
ಸರ್, ಹೌದು ಸರ್. ಅದು ಆ ವಿಚಾರ ಅಂದ್ರೆ ಸರ್, ನಾನಾಗ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇನೆ ಸರ್.
ಹ್ಞೂ ಹ್ಞೂ
ಅಂದ್ರೆ ಕೆಲವು ಇಲಾಖೆಯವರು, ಲೈಬ್ರರಿ ಮತ್ತು ಇನ್ನು ಕೆಲವು ಇಲಾಖೆಯವರು ಕನಿಷ್ಠ ಕಾಯ್ದೆ ಅವರಿಗೆ ಈಗಾಗಲೇ ಆಗಿದೆ 18,000.
ಹ್ಞೂ
ಒಂದು ಕಾಲದಲ್ಲಿ ನಮಗೆ ಅವರಿಗೆ 3,000, ನಮಗೆ 2,000 ಇತ್ತು ಸರ್.
ಹ್ಞೂ
ಆದರೆ ಇವತ್ತು ಅವರಿಗೆ 18,000, ಮುಂದಿನ 7ನೇ ಆಯೋಗದಲ್ಲಿ 26,000 ಆಗುವ ಒಂದು ಇದು ಉಂಟು ಅವರಿಗೆ.
ಸರಿ.
ಈ ಬಗ್ಗೆ ನಾನು ಹೇಳಿದ್ದನ್ನು ಕೆಲವು ಮಾಧ್ಯಮದಲ್ಲಿ ತಿರುಚಿ ಬರೆದಿದ್ದಾರೆ, ಅದರ ಬಗ್ಗೆ ಅವರ ಗಮನಕ್ಕೂ ತಂದಿದ್ದೇನೆ ಸರ್.
ಹ್ಞೂ
ನಾವು ಹೀಗೆ ಅಲ್ಲ ಹೇಳಿದ್ದು, ಅವರ ಇನ್ನೊಂದು ಇಲಾಖೆಯವರಿಗೆ ನಾವು ಹೇಳಿದ್ದು.
ಹ್ಞೂ
ಆದ್ರೆ MRW, URW, VRW ಅವರು ಇವತ್ತು ಕೂಡ ಕಷ್ಟ ಪಡ್ತಾ ಇದ್ದಾರೆ, 15,000 90,000 ಎಲ್ಲ ಇದ್ದಾರೆ.
ಹ್ಞೂ
ಅವರಿಗೆ ಕನಿಷ್ಠ ಕಾಯ್ದೆ ಆಗಬೇಕು ಅಂತಲೇ ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ. ಏನೋ ಗಡಿಬಿಡಿಯಲ್ಲಿ ಪ್ರಿಂಟ್ ಮಿಸ್ಟೇಕಲ್ಲಿ ಆನ್ಲೈನ್ ಇದು ಮಾಡುವಾಗ ಅವ್ರು ಮಾಡಿದ್ದಾರೆ ಸರ್.
ಅದಕ್ಕೆ ನೀವು ಸ್ಪಷ್ಟೀಕರಣ ಕೊಡೋದೇನೆಂದರೆ ಈ ಬೇರೆ ಇಲಾಖೆಯಲ್ಲಿ ಇರ್ತಕ್ಕಂಥ ನೌಕರರಿಗೆ 18,000 25,000 ಕೊಡ್ತಾ ಇದ್ದಾರೆ. ಈಗ ತಪ್ಪು ತಿಳುವಳಿಕೆಯಿಂದ ಮಾಧ್ಯಮದಲ್ಲಿ ಬಂದಿರೋದು ತಪ್ಪು, ಅದು MRWಗಳಿಗೆ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಸರಿನಾ?
ಹಾಂ ಹೌದು ಸರ್. ಇಲ್ಲ ಇಲ್ಲ, MRWಗಳಿಂದ ನಾನು ಯಾವತ್ತೂ ಹೇಳಿಲ್ಲ. ಅದು ಬೇರೆ ಒಂದು ಇಲಾಖೆಯಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಉಂಟು, ಸುಮ್ಮನೆ ಕೂತಲ್ಲುವವರಿಗೆ 18,000 ಆಗಿದ್ದು 25,000 ಆಗ್ತದೆ ಅಂತ ನಾನು ಹೇಳಿದ್ದೇನೆ ಹೊರತು ನಮ್ಮ MRW ಸೋದರರಾಗಲಿ URW VRW ಸೋದರರಿಗೆ ನಾನು ಹೇಳಿಲ್ಲ.
ಹ್ಞೂ ಸರಿ, okay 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 okay
ನಾವೆಲ್ಲ ಒಂದೇ ಸರ್, ನಾವೆಲ್ಲರೂ ಕಷ್ಟ ಪಡೋ ವಿಷಯ ಮತ್ತೆ ಎರಡನೇದಾಗಿ ಹೇಳಿ ಸರ್.
okay sir, okay ಸರಿ, Okay sir, okay sir. ಇನ್ನೊಂದು ವಿಚಾರ ಏನಂದ್ರೆ ನಿಮ್ಮ ಪಂಚಾಯತಿ ಲೆವೆಲ್ ಇರ್ತಕ್ಕಂಥ ಹುದ್ದೆ ಮತ್ತು ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿಲಿ ಇರ್ತಕ್ಕಂಥ ಹುದ್ದೆನ ಮೇಲ್ದರ್ಜೆಗೆ ಏರಿಸಿ ತಾವು ಬೇರೆ ಬೇರೆ ಏನು ಹುದ್ದೆನ ಸೃಜನೆ ಮಾಡಿ, ಅಂದ್ರೆ ಯಾವ ಒಂದು ಹುದ್ದೆ ಸೃಜನೆ ಮಾಡಿ.
ಹಾಂ ಸರ್, ಅದೊಂದು ನೀವು ಕೇಳಿದ್ದು ಒಳ್ಳೇದಾಯ್ತು ಸರ್, ನನ್ನ ನೆನಪಿಗೆ ಬರ್ತಾ ಇದ್ದೆ.
ಹ್ಮ್
ನಮ್ಮ ಪ್ರಮುಖ ಹೋರಾಟ ಎಂದರೆ ತಾಲೂಕು ಮತ್ತು ಗ್ರಾಮ ನಗರಲ್ಲಿ ನಾವು ಕಷ್ಟಪಡುತ್ತೀರ, ನಮಗೆ ಪಟ್ಟಣ ಮತ್ತು ಗ್ರಾಮಗಳಲ್ಲಿ ವಿಕಲಚೇತನರ ಅಭಿವೃದ್ಧಿ ಅಧಿಕಾರಿ ಅಥವಾ ವಿಕಲಚೇತನರ ಕ್ಷೇಮಾಧಿಕಾರಿ ಎಂಬ ಹುದ್ದೆಯನ್ನು ಕೊಡಬೇಕು.
ಹ್ಮ್ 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 ಹಾಂ,
ಮತ್ತೆ ನಮ್ಮ MRWಗೆ ತಾಲೂಕಿನ ಕಲ್ಯಾಣಾಧಿಕಾರಿ ಆ ತರದ ಒಳ್ಳೆ ಪೋಸ್ಟ್ಗಳನ್ನು ಕೊಟ್ಟು ನಮ್ಮನ್ನು ಪರ್ಮನೆಂಟ್ ಮಾಡಬೇಕು ಅಂತ ನನ್ನ ಒಂದು ಕಳಕಳಿಯ ವಿನಂತಿ ಸರ್ ತಮ್ಮ ಮುಖಾಂತರ.
ಓಕೆ ಓಕೆ. ಅದಕ್ಕೆ ತಮ್ಮ ಒಂದು ಇವತ್ತಿನ ಪತ್ರಿಕಾಗೋಷ್ಠಿ ಒಳ್ಳೆ ವಿಚಾರಗಳು ನಮ್ಮ ಜೊತೆಗೆ ಹಂಚಿಕೊಂಡ್ರಿ.
ಹಾಂ,
ಜೊತೆಗೆ ನಿಮ್ಮ ನಿಮ್ಮ ಹಾಂ ಹೇಳಿ.
ಮತ್ತೆ ಸರ್ ಮತ್ತೊಂದು ಸರ್ ಮತ್ತೊಂದು ಅದು ನಾನು ಪತ್ರಕರ್ತರ ಗಮನಕ್ಕೆ ತಂದೆ ವಾಪಸ್.
ಹ್ಮ್ ಹ್ಮ್
ಅಲ್ಲಿ ಎಲ್ಲ ಪತ್ರಿಕೆಯರು ಬಂದಿದ್ರು, ಅವರಿಗೆ ಫೋನ್ ಮಾಡಿ ಎಲ್ಲ ಗಡಿಬಿಡಿಯಲ್ಲಿ ಮಿಸ್ಟೇಕ್ ಆಗಿದೆ ಸರ್, ಈಗ ಸರಿ ಮಾಡ್ತೇನೆ ಅಂತ ಹೇಳಿದ್ರು. ಈಗ ಆನ್ಲೈನ್ ಅಲ್ಲಿ ಈಗ ಸರಿಯಾಗಿ ಬಂದಿದೆ ಅದು ವಾಪಸ್ ಸಂಜೆ ಆದಾಗ.
ಸರಿ ಸರಿ ಸರಿ. ಅದು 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 ತಿದ್ದುಪಡಿ ಆಗಲಿ, ಒಳ್ಳೇದು. ನೀವು ನಮ್ಮ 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 ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಸ್ಪಷ್ಟವಾಗಿ ನೀವು ಹೇಳಿದಿರಿ.
ಎರಡನೇದಾಗಿ ಸರ್.
ಅದು ತಪ್ಪಾಗಿ ಮುದ್ರ ಆಗಿದ್ದು ತಪ್ಪಾಗಿ ಪ್ರಸಾರ ಆಗಿರೋದನ್ನು ನೀವು ಸ್ಪಷ್ಟವಾಗಿ ಸ್ಪಷ್ಟೀಕರಣ ನೀಡಿದ್ರಿ.
ಹೌದು ಸರ್, ಹೌದು ಹೌದು ಸರ್, ಹೌದು
ನಾವು ಇವಾಗ ನಿಮ್ಮ ಜೊತೆಗೆ ಮತ್ತೊಂದು ವಿಚಾರ ಹೇಳೋದ್ರಿಂದ, ನಿಮ್ಮ ಗೌರವಧನ ಕಡಿಮೆ ಇರೋದನ್ನ ಹೆಚ್ಚಳ ಮಾಡಬೇಕು ಮತ್ತು ನಿಮಗೆ ಸುಪ್ರೀಂ ಕೋರ್ಟ್ 2016 ಕಾಯ್ದೆನ ಕನಿಷ್ಠ ಕಾಯ್ದೆ ಜಾರಿ ಆಗಬೇಕು ಅನ್ನೋ ವಿಚಾರ ತಾವು ಸಮಿತಿ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀರಿ ಅನ್ನೋ ವಿಚಾರ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ ಅನ್ನಂಗಾಯ್ತು, ಹೌದಾ?
ಹೇಳಿ ಸರ್. ಹೌದು ಸರ್, ಹೌದು ಸರ್. ತಮ್ಮದೊಂದು ಜನಪ್ರಿಯ ವಿಕಲಚೇತನರ ಮಾಧ್ಯಮ ಸರ್ ಕನ್ನಡದಲ್ಲಿ ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ನಾನು ಇದನ್ನೇ ಮನವಿ ಸಲ್ಲಿಸ್ತಾ ಇದ್ದೇನೆ. ಮುಂದೆಯೂ ನಾವು CM ಅನ್ನು ಭೇಟಿಯಾಗ್ತೇವೆ. ಈಗ ನಾಳೆ ಅಲ್ಲಿ ಕಡಬದಲ್ಲಿ ಸಮೀಪದ ಅಲ್ಲಿ ನಮ್ಮ ಸಚಿವರು ಬರ್ತಾ ಇದ್ದಾರೆ, ಆರೋಗ್ಯ ಸಚಿವರು, ಅವರನ್ನು ಭೇಟಿಯಾಗಿ ಅವರಲ್ಲಿ ನಾನು ಮನವಿ ಸಲ್ಲಿಸಿ ಒಬ್ಬ CM ಅನ್ನು ಭೇಟಿಯಾಗಲಿಕ್ಕೆ ಒಂದು ಇದು ಕೊಡಬೇಕು ಅಂತ ನಾನು ಮನವಿ ಕೊಡ್ತಿದ್ದೀನಿ.
ಹ್ಮ್ ಒಳ್ಳೇದು ಒಳ್ಳೇದು ಒಳ್ಳೇದು. ಸರಿ, ಹಾಂ ಸರಿ. ಆಮೇಲೆ ಈಗ ನಿಮ್ಮ ಹಾಂ ಈಗ ನಿಮ್ಮ ಸಮಿತಿ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಸಮಿತಿ ಘಟಕಗಳು ಮುಂದಿನ ದಿನ ಮಾಡಕ್ಕೆ ನೀವೆಲ್ಲ ತಯಾರಿಯಲ್ಲಿ ಇದ್ದೀರ ಅನ್ನಂಗಾಯ್ತು.
ಅದೇ ರೀತಿ ನಮ್ಮ ನಮ್ಮ ಕಾರ್ಯಕರ್ತ ನಮ್ಮ ಏನು ಸರ್? ಹೌದು ಸರ್, ಹೌದು ಸರ್. ಈಗಾಗಲೇ ಒಂದು 20 ಜಿಲ್ಲೆಯವರು ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ. 3 ಜಿಲ್ಲೆಗಳಿಗೆ ನಮ್ಮ ಸಮಿತಿ ಆಗಿದೆ ಸರ್. ಮಂಡ್ಯ ಜಿಲ್ಲೆ ಆಗಿದೆ, ಕೊಡಗು ಜಿಲ್ಲೆ ಆಗಿದೆ, ದಕ್ಷಿಣ ಕನ್ನಡ.
ಹ್ಮ್
ಈಗಾಗಲೇ ರಾಯಚೂರು ಜಿಲ್ಲಾ ಕಮಿಟಿಯವರು ಒಂದು ಇದು ಕಳಿಸಿದ್ದಾರೆ ನನಗೆ, ಅದನ್ನು ಅಪ್ರೂವಲ್ ಮಾಡಿ ಕಳಿಸ್ತೇವೆ. ಈಗ ಎಲ್ಲ ಜಿಲ್ಲೆಗಳಲ್ಲಿ ನಾವು ಹೋಗಿ ಕಮಿಟಿಗಳನ್ನು ಮಾಡ್ತೇವೆ ಸರ್. ಮತ್ತೆ ಅದೇ ರೀತಿ ನಮ್ಮ ಕಾರ್ಯಕರ್ತರಿಗೆ ಏನೇ ತೊಂದರೆ ಆದರೂ ಅವರ ಮನೆಯ ಸದಸ್ಯರಂತೆ ನಾವು ಜೊತೆಗಿರ್ತೇವೆ ಸರ್, ಎಲ್ಲ ಕಷ್ಟ ಸುಖದಲ್ಲಿ.
ಒಳ್ಳೇದು ಒಳ್ಳೇದು. ಸರಿ, ಸರಿ ಸರಿ ಸರಿ.
ಇದನ್ನು ಹೇಳ ಬಯಸ್ತೇನೆ.
ಪ್ರವೀಣ್ ನಾಯಕ್ ಅವರೇ, ತಮ್ಮ ಸಮಿತಿ ಮುಂದಿನ ದಿನ ಒಳ್ಳೆ ಕಾರ್ಯ ಮಾಡಲಿ, ಎಲ್ಲರಿಗೂ ಪುನರ್ವಸತಿ ಕಾರ್ಯಕರ್ತರಿಗೆ ಭವಿಷ್ಯ ಕಟ್ಟಲಿ ಅಂತ ನಾವು ಹಾರೈಸ್ತೀವಿ. ಇಲ್ಲಿವರೆಗೆ ನಮ್ಮ ಜೊತೆಗೆ ಹಂಚಿಕೊಂಡಂಥ ವಿಚಾರ ನಾವು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಮೂಲಕ ಪ್ರಸಾರ ಮಾಡಿ ನಿಮ್ಮ ಎಲ್ಲ ಕಾರ್ಯಕರ್ತರು, ರಾಜ್ಯದ ಎಲ್ಲ ಕಾರ್ಯಕರ್ತರ ಗಮನಕ್ಕೆ ತರ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಖಂಡಿತ ಸರ್,
ಧನ್ಯವಾದಗಳು, ನಮಸ್ಕಾರ.
ಖಂಡಿತ ಸರ್, ಧನ್ಯವಾದಗಳು. ನಿಮ್ಮ ಆಶೀರ್ವಾದ ಸದಾ ಇರಲಿ ಸರ್. ಖಂಡಿತ ಖಂಡಿತ ಸರ್. ಓಕೆ ಸರ್, ಧನ್ಯವಾದ, ನಮಸ್ತೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಓಕೆ, ನಮಸ್ಕಾರ.